ಒಂದು ಮಣ್ಣು, ನಾವು ಅದಕ್ಕೆ ಕ್ಲೇ ಥರ ಒಂದು ಶೇಪ್ ಕೊಡ್ತೀವಿ. ಕೈ ಕಾಲೆಲ್ಲ ಬೆಳ್ಕೊಂಡು ಬಂದಿರತ್ತೆ ಹೊಟ್ಟೆನಲ್ಲಿ, ಅದನ್ನು ನಾವೇ ಕೊಡಬೇಕಾಗತ್ತೆ. ಮದರ್ನ ಮೇಡಮ್ ಹೇಳಿದ್ರು, we have to look after mother, we have to parent the mother when the child is at the womb ಅಲ್ವಾ? ಸೊ ಅದನ್ನು ಮಾಡ್ಕೊಂಡು ಬಂದಾಗ ಇದೆಲ್ಲ ಡೆವಲಪ್ ಆಗಿ ಒಂದು ಮಣ್ಣು ನಮ್ಮ ಕೈಗೆ ಬರುತ್ತೆ. ಮಣ್ಣು ತಗೊಳ್ಬೇಕಾದ್ರೆ ನಾವು ನೋಡ್ತೀವಿ, ಇದು ಕೆಂಪು ಮಣ್ಣ, ಕಪ್ಪು ಮಣ್ಣ, ಇದರಲ್ಲಿ ಯಾವ ಥರ ಒಂದು ಮೋಲ್ಡ್ ಮಾಡೋಕ್ಕಾಗತ್ತೆ, ಬೊಂಬೆ ಮಾಡೋಕ್ಕಾಗತ್ತಾ, ಅಥವಾ ಪಾತ್ರೆ ಮಾಡೋಕ್ಕಾಗತ್ತಾ, ಅಥವಾ ಇನ್ನೇನೋ ಶೇಪ್ ಕೊಡೋಕ್ಕಾಗತ್ತಾ, ಅಥವಾ ಇಟ್ಟಿಗೆ ಮಾಡೋಕ್ಕಾಗತ್ತಾ? So there is a lot of things ಅಲ್ವಾ? ಮನೆ ಕಟ್ಟಕ್ಕೆ ಇಟ್ಟಿಗೆಗೂ ಮಣ್ಣೇ ಯೂಸ್ ಮಾಡ್ತೀವಿ. ಸೊ ಇದೆಲ್ಲ ಯಾವ, but different different types of clay use ಮಾಡ್ತೀವಿ. ಯಾವ ಥರ ಕ್ಲೇ ನಮ್ಮ ಹತ್ರ ಬಂದಿದೆ, ಅದನ್ನು ನಾವು ಯಾವ ಥರ ಇನ್ನೂ ಮೋಲ್ಡ್ ಮಾಡ್ಬೋದು, ಅದಕ್ಕೆ ಯಾವ ರೀತಿ ಕನೆಕ್ಟಿವಿಟಿ, ಅವರು ಮಾತಾಡ್ದಂಗೆ ನ್ಯೂರಾನ್ ಕನೆಕ್ಟಿವಿಟೀಸ್, ಬ್ರೈನ್ ಡೆವಲಪ್ಮೆಂಟ್ ಆಗಿರುತ್ತಲ್ವ? ಸೊ ನಾವು ಏನೇನು ಅವರಿಗೆ, ಆ ಮಗುಗೆ ಹೇಳ್ಕೊಡ್ತಾ ಹೋಗ್ತೀವಿ, ಲೈಕ್ ಕೈ ಹಿಂಗಿಟ್ಕೋ, ನನಗೆ ಈ ಥರ ಒಂದು ಪಿಕ್ಚರ್ ಬೇಕು, ಒಂದು what is that, holistic doll ಅಂತ ನಾವು ಮಾಡಿದ್ವಿ. ಆ ಹೋಲಿಸ್ಟಿಕ್ ಡಾಲ್ಗೆ ಏನೆಲ್ಲ ಬೇಕಾಗತ್ತೆ? ಒಂದು ಬ್ಯೂಟಿಫುಲ್ ಡ್ಯಾನ್ಸಿಂಗು, ಸ್ಮೈಲಿಂಗ್ ಫೇಸು, ಮತ್ತು ಅದಕ್ಕೆ ಒಂದು ಸಾಫ್ಟ್ ನೇಚರ್, ಸಾಫ್ಟ್ ಐಸು, ಇದೆಲ್ಲ ನಾವು ಕಾಂಟ್ರಿಬ್ಯೂಟ್ ಮಾಡೋದ್ರ ಮೇಲೆ ಹೋಗುತ್ತೆ. ಅದನ್ನೇ ನಾವು ಮನೆಯಲ್ಲಿ ಕಿರ್ಚಾಡ್ಕೊಂಡು ಜಗಳ ಮಾಡಿಕೊಂಡು, ಇವಾಗ ಬಿಗಿನಿಂಗಲ್ಲಿ ನೀವು ಮೂರು ಜನ ಕೋಆರ್ಡಿನೇಷನ್ನೇ ಆಗಲಿಲ್ಲ, ಒಬ್ಬೊಬ್ಬರು ಒಂದೊಂದು ಥರ, ಅವರು ಕಂಪ್ಯೂಟರು, ಇನ್ನೊಬ್ಬರು ಮೊಬೈಲು, ಆ ಥರ ಆದಾಗ ಏನಾಗುತ್ತೆ, ಮಗುಗೇನು ಆ ಕ್ಲೇ ಹೆಂಗೆಂಗೋ ಬರುತ್ತೆ, ಕ್ಲೇ ಸರಿಯಾಗಿ ಬರಲ್ಲ, ಪಿಕ್ಚರ್ ಸರಿಯಾಗಿ ಬರಲ್ಲ, ಮೋಲ್ಡ್ ಆಗಲ್ಲ ಸರಿಯಾಗಿ ಅಲ್ವಾ? ಒಂದು ಎಲ್ಲರೂ ಒಟ್ಟಿಗೆ ಒಂದೇ ರೀತಿನಲ್ಲಿ ಇದು ಹೋಲಿಸ್ಟಿಕ್ ಡಾಲ್ ಅಂತ ಮೈಂಡ್ ಸೆಟ್ ಮಾಡಿಕೊಂಡು ನೀವು ಅದನ್ನು ಪ್ರಿಪೇರ್ ಮಾಡೋಕ್ಕೆ, ಮೋಲ್ಡ್ ಮಾಡೋಕ್ಕೆ, ಕ್ರಿಯೇಟ್ ಮಾಡೋಕ್ಕೆ ಹೋದಾಗ ಅದು ಚೆನ್ನಾಗಿ ಕ್ರಿಯೇಟ್ ಆಗತ್ತೆ. ಒಬ್ಬೊಬ್ಬರು ಒಂದೊಂದು ಕಡೆ ಮೊಬೈಲ್ ಇಟ್ಕೊಳ್ಳಿ, ಲ್ಯಾಪ್ಟಾಪ್ ಕೀಬೋರ್ಡ್ ಇಟ್ಕೊಳ್ಳಿ, ಟಿವಿ ನೋಡ್ತಾ ಇರಲಿ, ಸ್ಮೈಲ್ ಮಾಡ್ತಾನೆ, ಕನ್ಫ್ಯೂಸ್ ಆಯಿತು. ಅಲ್ಲಿ ಪಿಕ್ಚರ್ ಸರಿ ಬರಲಿಲ್ಲ ನಮಗೆ, ಡಾಲ್ ಮೋಲ್ಡ್ ಆಗಲಿಲ್ಲ, ಅದು ಡಾಲ ಏನು ಅಂತಲೂ ಗೊತ್ತಾಗಲಿಲ್ಲ ನಮ್ಗೆ ಅಲ್ವಾ? So this is the concept.
ಕ್ರಿಯೇಟಿವಿಟಿನ, ನಮ್ಮ ಕ್ರಿಯೇಟಿವಿಟಿ, ನಮ್ಮ ಒಂದು ಕೋಆರ್ಡಿನೇಷನ್, ಕಮ್ಯುನಿಕೇಷನ್, ಫ್ಯಾಮ್ಲಿನಲ್ಲಿ ಇರೋರು ಎಲ್ಲರೂ ಪೇರೆಂಟಿಂಗ್ ಮಾಡ್ತಾರೆ. ಬೆಳಗ್ಗೆಯಿಂದ ಮೇಡಮ್ ಹೇಳಿದ್ದಾರೆ. ಹಾಗೆ ಆ ರೀತಿ ಮಾಡೋವಾಗ ಒಬ್ರಿಗೊಬ್ರು ಸಿಂಕ್ ಆಗಬೇಕು, ಒಬ್ರಿಗೊಬ್ರು ಕಮ್ಯುನಿಕೇಷನ್ ಚೆನ್ನಾಗಿದ್ದರೆ ಆ ಮಗು ಕರೆಕ್ಟಾಗಿ ಶೇಪ್ ಬರುತ್ತೆ. ಸಿಂಕ್ ಆಗಲಿಲ್ಲ ಅಂದರೆ ಇವಾಗ ಎರಡು ಥರದ ಆ್ಯಕ್ಟಿವಿಟಿ ನೋಡಿದ್ವಿ, ಆ ಥರ ಆಗೋಗುತ್ತೆ, ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗುತ್ತೆ ಅಥವಾ ಚೆನ್ನಾಗಿ ಬರುತ್ತೆ. It depends on the environment, family.
ಕೈಗಳಿಹುದು ಮಣ್ಣಿನಿಂದ ಬೊಂಬೆ ಮಾಡಲು, ಕಾಲ್ಗಳಿಹುದು ಚಂದದಿಂದ ಓಡಿ ಆಡಲು, ಕಣ್ಗಳಿಹುದು ಸುತ್ತಮುತ್ತ ನೋಡಿ ನಲಿಯಲು, ಕಿವಿಗಳಿಹುದು ಪಶು ಪಕ್ಷಿಗಳ ಹಾಡ ಕೇಳಲು, ಅಮ್ಮ ಕೊಡ ಅವಕಾಶ ಇದನ್ನೆಲ್ಲ ಮಾಡಲು ಅಂತ. ಆಮೇಲೆ ಹೇಮಾ ಮೇಡಮ್ ಹೇಳ್ದ ಹಾಗೆ ಇವಾಗೆಲ್ಲ ಊಟನೂ ಮಾಡಿಸೋದು, ಬಟ್ಟೆನೂ ಪ್ರತಿಯೊಂದು ನಾವೇ ಮಾಡ್ತೀವಿ. ಯಾಕಂದರೆ ಅಯ್ಯೋ ಐರನ್ ಹೊಟ್ಟೋಗುತ್ತೆ, ಅಯ್ಯೋ ಈಗ ತಾನೇ ಒಗ್ದಿರೋ ಬಟ್ಟೆ ಹಾಕಿದ್ದೀನಿ ಮೈ ಮೇಲೆಲ್ಲ ಚೆಲ್ಕೊಂಡ್ಬಿಡುತ್ತೆ.
ಇಲ್ಲ, ಟೈಮ್ ಆಗೋಗುತ್ತೆ, ಕೆಲ್ಸಕ್ಕೆ ಹೋಗ್ಬೇಕು, ಈಗ ಬಟ್ಟೆ ನಿಧಾನಕ್ಕೆ ಹಾಕೋಬೇಕು ಅಂತ.
ಸೊ ಹಾಂ, ಅದು ಒಂದು ನಂಗೆ ಕೆಲಸಕ್ಕೆ ಸಿ ಜೆನ್ಯೂನ್ ಪ್ರಾಬ್ಲಮ್ಸ್, ಬಟ್ ಮಗು ಮೇಲೆ ಯಾವ ರೀತಿ ರಿಫ್ಲೆಕ್ಟ್ ಆಗತ್ತೆ ಅಂತ. ಚೆಲ್ಲುತ್ತ ಎರಚುತ್ತ ತಿನ್ನುವೆ ನಾನೇ, ಏಳುತ್ತ ಬೀಳುತ್ತ ಹತ್ತುವೆ ನಾನೇ, ಸರಿಯೋ ತಪ್ಪೋ ತೊಡುವೆನು ನಾನೇ, ಅಮ್ಮ ಕೊಡವಕಾಶ ಕಲಿಯುವೆ ನಾನೇ. ಇನ್ನೊಂದು ಹೇಮಾ ಮೇಡಮ್ ಹೇಳ್ದಂಗೆ ಈ ಹೊಲಿಸ್ಟಿಕ್ ಡೆವಲಪ್ಮೆಂಟಲ್ಲಿ ಡಿಸ್ಕ್ರಿಮಿನೇಷನ್ ತುಂಬ ಎಫೆಕ್ಟ್ ಮಾಡಿಬಿಡುತ್ತೆ. ಇದು ತಿಳಿದೋ ತಿಳಿದೇನೋ ಎಲ್ಲ ಮನೆಯಲ್ಲೂ ಎಲ್ಲ ಕಲ್ಚರಲ್ಲೂ ಒಂದಲ್ಲ ಒಂಥರ ನಡೀತಾನೇ ಇರುತ್ತೆ. ಅದಕ್ಕೆ ಮಕ್ಕಳು, ನಾನು ಬರೆದಿರೋ ಪದ್ಯಗಳಲ್ಲೆಲ್ಲ ಮಕ್ಕಳಿಗೆ ಏನು ಬೇಕು ಅನ್ನೋದು ಮಕ್ಕಳ ಬಾಯಿಂದಾನೇ ಹೇಳ್ದಂಗೆ ಇದೆ ಇದು. ಒಂದೇ ರೀತಿ ಬಂದೆವು, ಒಂದೇ ತಾಯ ಪಡೆದೆವು, ಒಂದೇ ಹಾಲ ಕುಡಿದೆವು, ಕುಣಿದು ನಲಿದು ಬೆಳೆದೆವು, ಕುಣಿದು ನಲಿದು ಬೆಳೆದೆವು, ತೋರದಿರಿ ಭೇದ ಭಾವ ಸಹಿಸಲಾರೆವು ಹೋಲಿಕೆ. ಕೆಂಪು ಕಪ್ಪು ಹೆಣ್ಣು ಗಂಡು, ಅವಳು ಜಾಣೆ ನೀ ದಡ್ಡ, ಹಿರಿಯ ನೀನು ಸೋಲ್ಬೇಕು, ಕಿರಿಯ ನೀನು ಸುಮ್ಮನಿರು, ತೋರದಿರಿ ಭೇದ ಭಾವ ಸಹಿಸಲಾರೆವು ಹೋಲಿಕೆ. ಹೆಣ್ಣು ನೀನು ಕುಣಿಬೇಡ, ಏ ಗಂಡು ನೀನು ಅಳ್ತಾರೇನೋ, ಭಾವನೆಗಳಿಗೂ ಬೇಕೆ ಲಿಂಗ ತಾರತಮ್ಯ, ಅಯ್ಯೋ ಮುದುಡಿ ತಲ್ಲೆ ಎಳೆಯ ಚಿಗುರು. ತೋರದಿರಿ ಭೇದ ಭಾವ ಸಹಿಸಲಾರೆವು ಹೋಲಿಕೆ. ಎಲ್ಲರಿಗೂ ಆಟ ಬೇಕು, ಎಲ್ಲರಿಗೂ ಪಾಠ ಬೇಕು, ಎಲ್ಲರೂ ಒಂದೇ ಎನ್ನಿ ಅದುವೇ ಹಿತವು ಬಾಳಿಗೆ, ತೋರದಿರಿ ಭೇದ ಭಾವ. ಕೋಪ ತಾಪ ರೋಷ ದ್ವೇಷ ಎಲ್ಲಿಂದ ಬಂತು ಜಗಳ ಸಮರ, ಹಿರಿಯರೆಲ್ಲ ತಿಳಿಯಬೇಕು ಇಡುತ್ತ ಹೆಜ್ಜೆ ಎಚ್ಚರ.
Involvement ಅನ್ನೋದು ಮುಖ್ಯ. ಇದು ಈ ಸೆಷನಲ್ಲಿ ತಿಳುವಳಿಕೆ ಬಂತು.
Very informative.
Hopeful and way forward for me.
ತುಂಬ ಕಲಿಯಕ್ಕೆ ಸಿಕ್ತು.
ತಾಯಿಯಾಗಿ ಎಲ್ಲಿ ನಾವು ಮಿಸ್ಟೇಕ್ ಮಾಡ್ತಾ ಇದ್ವಿ ಅಂತ ಸ್ವಲ್ಪ ನೀವೆಲ್ಲ ಹೇಳ್ಕೊಟ್ಟಿದ್ದು ತುಂಬ useful.
Parenting role of others, ಅದು ಹೊಸ, ನಿಜವಾಗ್ಲೂ ಹೊಸ ವಿಷಯ ಇವತ್ತು.
Such programs are very much desirable at the present current problem.
Every month ನಾವು ಈ ತರ ಬಂದ್ ಮಾಡಿಬಿಟ್ರೆ ಏನಾಗಿದೆ ಅಂತ ನಮಗೆ ಫಾಲೋ ಮಾಡಕ್ಕೆ ತುಂಬಾ ಈಸಿ ಆಗುತ್ತೆ.
ವಾತ್ಸಲ್ಯ ಕಾರ್ಯಕ್ರಮದಲ್ಲಿ ನೀವು ಪಾಲ್ಗೊಳ್ಳಬೇಕಾ? ದಯವಿಟ್ಟು ಸಂಪರ್ಕಿಸಿ 9449408242, 8310017038.